ಕೇಳಿ ಭಾರತಿ, ಕೇಳಿ ಭಾರತಿ, ಕೇಳಿ, ನೀವು ಕೇಳಿ.
ಸರಿ, ನೀವು ಮಾತನಾಡ್ತೀರಿ ಅಂದ್ರೆ ಯಾರಾದ್ರೂ ಫಸ್ಟ್ ಒಬ್ರು ಮಾತಾಡಿ, ಅದಕ್ಕೆ ಆಮೇಲೆ ಉಪ ಪ್ರಶ್ನೆಗಳನ್ನ ಕೇಳ್ಬೋದು.
ಕೇಳಿ. ಕೇಳಿ, ಪ್ರಶ್ನೆ ಕೇಳಿ ಭಾರತಿ. ಶರವಣ, ಶರವಣ, ಲೇಡೀಸ್ ಲೇಡೀಸ್ ಲೇಡೀಸ್.
ಮಾತಾಡಿ, ಆಮೇಲೆ ನಾನು ಕೇಳ್ತೀನಿ.
ಮುಖ್ಯ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ನಲವತ್ತೆರಡರನ್ನು ನಾನು ಮಾನ್ಯ ಸಚಿವ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಸಚಿವರಲ್ಲಿ ಕೇಳ ಬಯಸ್ತೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನ ಒದಗಿಸಲಾಗಿದೆ.
ಸಭಾಪತಿಗಳೇ, ಬಹುಶಃ ಇದು ಪ್ರಶ್ನೆಕ್ಕಿಂತ ಬಹಳ ಅರ್ಧ ಗಂಟೆ ಚರ್ಚೆ ಮಾಡಿದ್ರು ಮುಗಿಯದಂತ ಸಬ್ಜೆಕ್ಟ್ ಇವತ್ತು.
ಹಾಗಂತ ಜಾಸ್ತಿ ಸಮಯ ತಗೊಳ್ಬೇಡಿ.
ಇಲ್ಲ, ತಗೊಳ್ಳಲ್ಲ ನಾನು, ಬೇಗ ಮುಗಿಸ್ತೇನೆ, ಬೇರೆಯವರು ಮಾತಾಡುವವರಿದ್ದಾರೆ. ತಾವು ಒಟ್ಟು ಸಂಖ್ಯೆ ಒಂಬೈನೂರ ಎಂಬತ್ತಾರು ಅಂತ ಕೊಟ್ಟಿದ್ದೀರಿ. ಇದು ಏನು ಬಾಲ ಗರ್ಭಿಣಿಯರದು ಸಂಖ್ಯೆ ನೋಂದಣಿ ಆದದ್ದು ಮಾತ್ರ. ತಾವು ಅನುಬಂಧದಲ್ಲಿ ತೋರಿಸಿದ್ದು ನೋಡಿದ್ರೆ, ನೀವು ಬಾಗಲಕೋಟೆಯಲ್ಲಿ ಕೊಟ್ಟ ಸಂಖ್ಯೆಯನ್ನು ನೋಡಿದ್ರೆ, ಇವತ್ತು ನಮ್ಗೆ ಇರುವಂತ ಇದರ ಪ್ರಕಾರ ನೀವು ಬಾಗಲಕೋಟೆಯಲ್ಲಿ ಎರಡು ಎರಡು ಸಾವಿರ ಸಾವಿರದ ಒಂದು ಸಾವಿರದ ನೂರ ತೊಂಬತ್ಮೂರು ಇದೆ. ನಿಮ್ಮಲ್ಲಿ ರಿಜಿಸ್ಟರ್ ಆದದ್ದು ಅಷ್ಟಿರ್ಬೋದು. ಯಾದಗಿರಿ ಸಭಾಪತಿಗಳೇ, ಒಂದೇ ಒಂದು ಬಾಲ ಗರ್ಭಿಣಿಯರಿಲ್ಲ ಅಂತ ಹೇಳ್ತಾರೆ. ಇಡೀ ರಾಜ್ಯದಲ್ಲಿ ಇವರು ಏನು ಅಂಕಿಅಂಶವನ್ನು ಕೊಟ್ಟಿದ್ದಾರೆ ಅಷ್ಟು ಬಾಲ ಗರ್ಭಿಣಿಯರು ಯಾದಗಿರಿಯ ಜಿಲ್ಲೆಯಲ್ಲಿದ್ದಾರೆ. ನಾನು ಅದನ್ನೆಲ್ಲ ಉಲ್ಲೇಖ ಮಾಡುವುದಿಲ್ಲ, ಯಾಕೆಂದ್ರೆ ಇಲ್ಲಿ ಬಹಳ ಮುಖ್ಯವಾದ ಪೋಸ್ಕೋ ಕಾನೂನು ಬಂದ ನಂತರ ತಾಯಿ ಹಾಗೂ ಮಗುವಿನ ಆರೋಗ್ಯ ವಿಮೆಯನ್ನು ಇವತ್ತು ನಿರ್ಭಯದ ಅಡಿಯಲ್ಲಿ ಅವಕಾಶ ಕಲ್ಪಿಸಿದ್ದಾರೆ ಅಂತ ಹೇಳುದು ಬಹಳ ಸಂತೋಷ. ನಿರ್ಭಯ ಹಣನೂ ಇದೆ, ಅದರ ಮುಖಾಂತರ ಆಗ್ಬೇಕು. ಇದನ್ನ ಈ ಸಾಲಿನಲ್ಲಿ ತಾವು ಅನುಷ್ಠಾನಗೊಳಿಸ್ತೇನೆ ಅಂತ ಹೇಳಿದ್ದೀರಿ ಒಂದು. ಇನ್ನೊಂದು ಸಭಾಪತಿಗಳೇ, ಇವತ್ತು ಇದರಲ್ಲಿ ಒಂದು ಎರಡು ಇದು ಒಂದು ಬಾಲ್ಯ ವಿವಾಹ, ನಮ್ಮ ರಾಜ್ಯದಲ್ಲಿ ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳು ಎಷ್ಟು ಜನ ಇದ್ದಾರೆ? ಬಾಲ್ಯ ಯಾಕೆಂದ್ರೆ ಬಾಲ್ಯ ವಿವಾಹವನ್ನ ನಿಷೇಧ ಮಾಡ್ಬೇಕಾದ್ರೆ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಸರ್ಕಾರ ಮಾಡುತ್ತೆ ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ತೀರಿ ಅಂತ ಎನ್ನುವುದನ್ನ ನಾನು ಅದನ್ನೆಲ್ಲ ಹೇಳುದಿಲ್ಲ, ಸಮಯ ಇಲ್ಲ, ಉಲ್ಲೇಖವನ್ನು ಮಾಡಿದ್ರಿ, ಸಂತೋಷ. ಇದು ಸಮರ್ಪಕವಾಗಿ ಆಗ್ತದ? ಒಂದು ಬಾಲ ಗರ್ಭಿಣಿಯರಿಗೆ ರಕ್ಷಣೆ ಕೊಡುವಂತದ್ದು, ಅವರಿಗೆ ಆದ ನಂತರ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಇವತ್ತು ನೀವೇನು ಒಂಬೈನೂರು ಸಂಖ್ಯೆ ಅಂತ ಹೇಳಿದಿರಿ, ಅದು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಜನ ಇದ್ದಾರೆ ಅಂತವ್ರು, ಅವರಿಗೆ ಪೌಷ್ಟಿಕ ಆಹಾರವನ್ನು ಕೊಡುವಂಥದ್ದು ಇದೆಲ್ಲ ಸರ್ಕಾರದ ಇದೆ ಮಾಡುದು ಒಂದು ಭಾಗ. ಇನ್ನೊಂದು ಭಾಗ ಅದರಿಂದಲೇ ಎಲ್ಲ ಕಡಿಮೆ ಆಗುದಿಲ್ಲ, ಬಹಳ ದೊಡ್ಡ ಪ್ರಮಾಣದ ಭಾಗ ಅಂತ ಹೇಳಿದ್ರೆ ನೀವು ಅವರನ್ನ ಜಾಗೃತಿ ಮಾಡಿಸುವಂಥದ್ದು. ನೀವು ಕೊಟ್ಟಿದ್ದೀರಿ ಶಾಲೆಗಳಲ್ಲಿ ಆ ಟೀನೇಜರ್ಸ್ಗೆ ಹೋಗಿ ಮಾಹಿತಿ ಎಲ್ಲಿ ಮಾಡಿದ್ದಾರೆ, ಯಾವ ಶಾಲೆಗಳಲ್ಲಿ ಮಾಡಿದ್ದಾರೆ? ನನ್ಗೆ ಗೊತ್ತಿದ್ದಂಗೆ ನಾನು ಬಹಳ ಶಾಲಾ ಅದು ಟೀನೇಜರ್ ಅನ್ನ ಸಂಪರ್ಕ ಮಾಡುವಂಥದ್ದಲ್ಲಿ ಬಹಳ ನಿಗಾವಹಿಸುವವಳು. ಎಲ್ಲೂ ಕೂಡ ಎಷ್ಟು ಶಾಲೆಗಳನ್ನು ಕೇಳಿದೆ, ಇದರ ಬಗ್ಗೆ ನಿಮ್ಗೆ ಮಾಹಿತಿಯನ್ನು ಕೊಡ್ತಾರ ಅಥವಾ ಇದರ ಬಗ್ಗೆ ಒಂದು ಸೆಮಿನಾರ್ ರೀತಿ ಮಾಡ್ತಾರ ಅಥವಾ ಇದರ ಬಗ್ಗೆ ಒಂದು ತಿಂಗಳಿಗೆ ಒಮ್ಮೆ, ಆ ತಿಂಗಳಿಗೆ ಬೇಡ, ಅಟ್ಲೀಸ್ಟ್ ಒಂದು eighth seventh eighth ninth standard ಮಕ್ಕಳಿಗೆ ಒಂದೊಂದು ವರ್ಷದಲ್ಲಿ ಒಂದು ಎರಡು ಮೂರು ಬಾರಿ ಇದರ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಯಾವುದೇ ಶಾಲೆಗಳಲ್ಲಿ ಈ ಕೆಲಸ ಆಗ್ತಾ ಇಲ್ಲ. ಒಂದು ಸಭಾಪತಿಗಳೇ, ಬರೀ ಹದ್ನಾಲ್ಕು ವರ್ಷದಿಂದ ಹದ್ನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು.
ಸರಿ, ಇನ್ನು ಮೂರು ಜನ ಇದ್ದಾರೆ.
ಇನ್ನೊಂದು ಹೇಳಿದಿರಿ ನೀವು, ನಮ್ಮ ಮಹಿಳಾ ಇದರಿಂದ ಬಾಲ್ಯ ನಿಷೇಧ ಕಾನೂನನ್ನ ನಾವು ಜಾರಿಗೆ ಮಾಡ್ತಾ ಇದ್ವಿ. ಬಾಲ್ಯ ವಿವಾಹ ನಿಷೇಧ ಮೊದಲಿನಿಂದನೂ ಇತ್ತು ಒಂದು. ಇನ್ನೊಂದು ಬಹಳ ಮುಖ್ಯವಾಗಿ ನನ್ಗೆ ಬಹಳ ನಿಮ್ಮ ಉತ್ತರ, ಸರ್ಕಾರದ ಉತ್ತರ ಕೇಳಿ ಮಂಡ್ಯದಲ್ಲಿ ಯಾಕೆ ಜಾಸ್ತಿ ಆಗಿದೆ ಆ ಬಾಲ್ಯ ಬಾಲ ಗರ್ಭಿಣಿಯರಂತ ಕೇಳಿದ್ರೆ, ಪ್ರೀತಿ ಮತ್ತು ಪ್ರೇಮ ಮತ್ತು ಆಕರ್ಷಣೆಗೆ ಒಳಗಾಗಿರುವುದರಿಂದ ಹಾಗೂ ಮಕ್ಕಳ ಬಗ್ಗೆ ಪೋಷಕರ ನಿರ್ಲಕ್ಷ್ಯತನದಿಂದ ಓಡಿ ಹೋಗಿ ಬಾಲ್ಯ ವಿವಾಹವಾಗ್ತಿರುವ. ಏನ್ ಸರ್ ಆನ್ಸರ್? ಏನು ಮಂಡ್ಯದಲ್ಲಿ ಮಾತ್ರ ಪ್ರೇಮ ಪ್ರಕರಣ ಇರುದು? ಆ ಆಮೇಲೆ ಪೋಷಕರನ್ನು ಏನಂತ ತಿಳ್ಕೊಂಡಿದ್ದಾರೆ? ನಿರ್ಲಕ್ಷ್ಯ ನಿರ್ಲಕ್ಷ್ಯ ಮಾಡುವವರು ಪೋಷಕರೇ ಅಲ್ಲ ಸಭಾಪತಿಗಳೇ. ಈ ಸಮಾಜದಲ್ಲಿ ಯಾರೆಲ್ಲ ಮಕ್ಕಳನ್ನು ನಿರ್ಲಕ್ಷ್ಯ ಮಾಡಿ ಆ ರೀತಿ ಆನ್ಸರ್ ಕೊಟ್ರೆ ಹೇಗೆ ಮಾಡ್ಲಿಕ್ಕಾಗತ್ತೆ?
ಇರ್ಲಿ, ಅಲ್ಲ, ಪ್ರ ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ, ಪ್ರಶ್ನೆ ಅವ್ರು ಉತ್ತರ ಕೊಡ್ಲಿ.
ಪ್ರೇಮ ಪ್ರಕರಣದಿಂದ ಓಡಿ ಹೋಗುದು, ಆಮೇಲೆ ಬಾಲ್ಯ ವಿವಾಹವನ್ನು ಆ
ಕೊಡ್ತೀನಿ, ನಿಮ್ಮ ಹೆಸರು ಓದಿದ್ದೀನಿ, ನಿಮ್ಮ ಹೆಸರು ಓದಿದ್ದೀನಿ, ಕೊಡ್ತೀನಿ
ಬಾಲ್ಯ ವಿವಾಹವ ಬಾಲ್ಯ ವಿವಾಹ ಮಾಡ್ತಾರೆ, ಅದು ಪೇರೆಂಟ್ಗಳ ತಪ್ಪು, ಒಪ್ತೇನೆ. ನಿರ್ಲಕ್ಷ್ಯದಿಂದ ಓಡಿ ಹೋದ್ರು ಅಂದ್ರೆ ಯಾವ ತಂದೆ ತಾಯಿ ಮಕ್ಕಳು ಓಡಿ ಹೋಗ್ಬೇಕಂತ ನಿರ್ಲಕ್ಷ್ಯ ವಹಿಸ್ತಾರಪ್ಪ?
ಎಲ್ಲ ಮಾ ಆಯ್ತು ಭಾರತಿ ಶೆಟ್ರೆ, ಎಸ್, ಆಯ್ತು ಆಯ್ತು, ನಾನು ಹೇಳ್ತೀನಿ ಹೇಳ್ತೀನಿ ಅವ್ರು.
ಆಯ್ತು. ಆಮೇಲೆ ಪ್ರೀತಿ ಪ್ರೇಮ ಇದೆಲ್ಲ ಏನ್ ಸರ್ ಆನ್ಸರ್? ಈ ರೀತಿ ಆನ್ಸರ್ ಯಾರಾದ್ರೆ ಕೊಡ್ತಾರ?
ಅಲ್ಲ, ಅವ್ರು ಉತ್ತರ ಕೊಡ್ಲಿ, ಆಮೇಲೆ ಬೇಕಾದ್ರೆ ಉಪ ಪ್ರಶ್ನೆ ಕೇಳ್ಬೋದು. ಶರವಣ, ಶರವಣ,
ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ
ನೀವು
ಅದು ಮಂಡ್ಯದಲ್ಲಿ.
ರಾಜ್ಯದಲ್ಲಿ ಇದೆಯಾ ಅನ್ನೋದು ಹೇಳಿ.
ಒಂದು ಒಂದು ಶರವಣ್ರವರೇ, ಪ್ರಾರಂಭಿಕವಾಗಿ ನಿಮ್ ಪ್ರಶ್ನೆಗೆ ಹೋಗಿ, ಅವ್ರು ಉತ್ತರ ಕೊಟ್ಟ ನಂತರ ನೀವು ಆಮೇಲೆ ಬೇಕಾದ್ರೆ ಉಪ ಪ್ರಶ್ನೆ ಕೇಳಿ.
ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ನೋಡಿ. ಅವ್ರು ಕೊಟ್ಟಿರತಕ್ಕಂಥ ಉತ್ತರದಲ್ಲಿ ಅವ್ರು ಕೊಟ್ಟಿರತಕ್ಕಂಥ ಉತ್ತರದಲ್ಲಿ ಏನು ಒಂಬೈನೂರ ಚಿಲ್ಲರೆ ಏನು ಹೇಳಿದ್ದಾರೆ ಪ್ರಕರಣಗಳು ಬಂದಿರತಕ್ಕಂಥದ್ದು.
ಈಗ್ಲೇ ಅದಕ್ಕೆ ಪೂರ್ತಿ ಹೋಗ್ಬೇಡಿ, ಇನ್ನು ಇಬ್ರಿದ್ದಾರೆ.
ಬಹುಶಃ ನೋಡಿ, ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಒಂದು ಮಾಹಿತಿಯನ್ನ ಸಚಿವರ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ನಿಮ್ ಇಲಾಖೆ ಅಧಿಕಾರಿಗಳು ಯಾವ ತರ ಕೆಲಸ ಮಾಡ್ತಾರೆ ಅನ್ನೋದು ಇದು ಒಂದು ನಿದರ್ಶನ ಅಷ್ಟೇ. ಬಹುಶಃ ನೋಡಿ.